ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಕೊಡಗು ವಿದ್ಯಾ ಇಲಾಖಾ ನೌಕರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಲ್ಲಿ ಕಾಲಾಗಿರ್ತಕ್ಕಂಥ Junior assistant ಭಾನುವಾರ ಎಕ್ಸಾಮ್ ಆಗಿದೆ. ಸೊ ಅದರ ಆನ್ಸರ್ ಕೀ ಬಗ್ಗೆ ಚೆಕ್ ಮಾಡ್ತಾ ಹೋಗಲ್ಲ. ಇದು is probable answer key plus G K notes ಯಾವ ಥರ ಮಾಡ್ಕೋಬೇಕು ಅಂತ ಸುಮಾರು ಜನ ಕೇಳಿದೆ. G K notes current affairs based ಯಾವ ಥರ ಮಾಡಬೇಕು ಅಂತ ಅದು ಹೇಳ್ತೀನಿ. Plus Kannada answer key Kannada answer key ನೋಡ್ತಾ ಹೋಗೋಣ. ಕನ್ನಡ ಪಕ್ಕ ಆನ್ಸರ್ ಕೀ ಸಿಕ್ಕಿದೆ, ನೋಡ್ತಾ ಹೋಗೋಣ. ಒಂದು ಹುಡುಗರಿಗೆ ಹೊಸಬರು ಬರೆಯೋರಿಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಸಿಕ್ದಂಗೆ ಆಗುತ್ತೆ. ರೀಸೆಂಟ್ ಎಕ್ಸಾಮ್ ಮುಗ್ದಿರ್ತಕ್ಕಂಥದ್ದು ನಿಮ್ಮ ಈ ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ ಒಂದು ಸಹಕಾರಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಕೋಆಪರೇಟಿವ್ ಸಂಬಂಧಪಟ್ಟಂಥ ಒಂದು ನೌಕರ ಪತ್ತಿನ ಸಹಕಾರಿ ಸಂಘ ಆಗಿರುತ್ತೆ ಇದು. ಇದು ಕೋಆಪರೇಟಿವ್ ವಿಚಾರಕ್ಕೆ ಸಂಬಂಧಪಟ್ಟಿದ್ದೆ, ಸೇಮ್ ಸಿಮಿಲರ್ ಸಿಲೆಬಸ್ ಇರುತ್ತೆ. ಸೊ ನೋಡ್ತಾ ಹೋಗೋಣ. English material ಯಾರ್ಯಾರು ನಮ್ಮ ಸ್ಟೂಡೆಂಟ್ಸ್ ಇದ್ರೆ ಅಷ್ಟು ಜನಕ್ಕೆ ಫ್ರೀ ಇರುತ್ತೆ, ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಮತ್ತು ಇನ್ನೊಂದು ಇನ್ನೊಂದು ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು, ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಜ್ಞಾಪಕಕ್ಕೆ ಬಂತು. ಇದಿಷ್ಟನ್ನು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ, ಹೇಳ್ತೀನಿ ಯಾವಾಗ ಅಂತ. ಇನ್ನು P D F material available ಇದೆ. ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಾದ್ರು ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದರೆ, ಸೀರಿಯಸ್ ಆಗಿ ಕೆಲಸ ಬೇಕೇ ಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ತೊಗೊಂಡೋಗಿ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಸೊ ಕನ್ನಡ ಯಾವ ಥರ ವರ್ಕೌಟ್ ಆಗಿದೆ ನೋಡ್ತಾ ಹೋಗೋಣ. ಹಾಂ ನೋಡಿ, ಇದು ಜಿ ಕೆ ಮೆಟೀರಿಯಲ್, ಇದು ಜಿ ಕೆ ಮೆಟೀರಿಯಲ್, ಇದು ಜಿ ಕೆ ಮೆಟೀರಿಯಲ್ ಕಳಿಸ್ಬೇಕಾದ ಕಳಿಸ್ಬೇಕಲ್ಲ ಹುಡುಗರು ಯಾರ್ಯಾರು ಪರ್ಚೇಸ್ ಮಾಡಿದರೆ ಅಷ್ಟು ಜನಕ್ಕೆ ರೆಡಿ ಮಾಡಿರ್ತಾ ಇದೀವಿ. ಇದು ಜಿ ಕೆ ಮೆಟೀರಿಯಲ್ ಸೆಂಡ್ ಆಗ್ತಕ್ಕಂಥ ಮೆಟೀರಿಯಲ್. ಇದು ಇದು ಸೆಂಡ್ ಆಗ್ತಕ್ಕಂಥ ಮೆಟೀರಿಯಲ್ ಫ್ರೈಡೇ ಸೆಂಡ್ ಆಗುತ್ತೆ. ಯಾವತ್ತು ಸೆಂಡ್ ಆಗುತ್ತೆ? ಫ್ರೈಡೇ ಬೆಳಗ್ಗೆ ಸೆಂಡ್ ಆಗುತ್ತೆ. ನಾಳೆ ನಾಡಿದ್ದು ಎರಡು ದಿನ ಪೋಸ್ಟಲ್ ಡಿಪಾರ್ಟ್ಮೆಂಟ್ ರಜಾ ಇದೆ. ನಾಳೆ ನಾಡಿದ್ದು ಎರಡು ದಿನ ಏನು ರಜೆ ಇದೆ? ಪೋಸ್ಟಲ್ ಡಿಪಾರ್ಟ್ಮೆಂಟ್ ರಜೆ ಇದೆ, ರಜಾ ಇದೆ. ಡಿ ಟಿ ಡಿ ಸಿನೂ ರಜಾ ಇದೆ. ಸೊ ಫ್ರೈಡೇ ಬೆಳಗ್ಗೆ ಇದು ಸೆಂಡ್ ಆಗುತ್ತೆ. ಯಾವತ್ತು ಸೆಂಡ್ ಆಗುತ್ತೆ? ಫ್ರೈಡೇ ಬೆಳಗ್ಗೆ ಸೆಂಡ್ ಆಗುತ್ತೆ. ಇನ್ನು ಇದು ಪಾರ್ಟ್ ಒನ್ ಅಂತ ಮಾಡಿದ್ದೀವಿ, ಪಾರ್ಟ್ ಒನ್ ಅಂತ ಮಾಡಿದ್ದೀವಿ. ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿದೆ ಅಷ್ಟೇ. ಎಷ್ಟು ಕವರ್ ಆಗಿದೆ? ಕೇವಲ ಫಾರ್ಟಿ ಪರ್ಸೆಂಟ್ ಅಷ್ಟೇ. ಇನ್ನು ರಿಮೈನಿಂಗ್ ಸಿಕ್ಸ್ಟಿ ಪರ್ಸೆಂಟು ನನ್ನ ಹತ್ರನೇ ಇದೆ, ನನ್ನ ಹತ್ರನೇ ಇದೆ. ವೆರಿ ಶಾರ್ಟ್ಲಿ ಡಿಸ್ಪ್ಯಾಚ್ ಆಗುತ್ತಮ್ಮ. Current affairs based, current affairs based plus static G K ಎರಡನ್ನೂ ಕವರ್ ಮಾಡಬೇಕು. ಕರೆಂಟ್ ಅಫೇರ್ಸ್ ಬೇಸ್ಡ್ ಇನ್ನೂ ಸ್ವಲ್ಪ ದಿನ ಈ ಮಂತ್ ಎಂಡಿಂಗ್ವರೆಗೂ ನೋಡಿ, ಇನ್ನೂ ಒಂದು ಇನ್ನೊಂದು ಇನ್ನೊಂದು ten days ten days fifteen days ನೋಡಿ ಅಷ್ಟನ್ನು ಆ್ಯಡ್ ಮಾಡಿ ಕಳಿಸ್ಕೊಡ್ತೀವಮ್ಮ. ಅಷ್ಟನ್ನು ಆ್ಯಡ್ ಮಾಡಿ ಕಳಿಸ್ಕೊಡ್ತೀವಿ. ಅಷ್ಟರಲ್ಲಿ ಕನ್ನಡ ಪ್ಲಸ್ ಕಾನ್ಸ್ಟಿಟ್ಯೂಷನ್ ಎರಡೂ ಡಿಸ್ಪ್ಯಾಚ್ ಆಗಿರುತ್ತೆ. ಕನ್ನಡ ಕಾನ್ಸ್ಟಿಟ್ಯೂಷನ್ ಡಿಸ್ಪ್ಯಾಚ್ ಆದಮೇಲೆ ಇದು ಪಾರ್ಟ್ ಟು ಮಾಡ್ತೀವಿ. ಯಾಕೆಂದರೆ ಕರೆಂಟ್ ಅಫೇರ್ಸ್ನ ಆ್ಯಡ್ ಮಾಡಬೇಕು, ಕರೆಂಟ್ ಅಫೇರ್ಸ್ ಆ್ಯಡ್ ಮಾಡಿ ಕೊಡೋಣ ಅನ್ನೋ ಉದ್ದೇಶದಿಂದ ಇಟ್ಟಿರ್ತೀವಿ. ಎಲ್ಲ ರೆಡಿಯಾಗಿರುತ್ತೆ. ಕರೆಂಟ್ ಅಫೇರ್ಸ್ ಒಂದು ಆ್ಯಡ್ ಮಾಡಿ ಆ್ಯಡ್ ಇಮಿಡಿಯೇಟ್ಲಿ ಆ್ಯಡ್ ಮಾಡಿ ಕಳಿಸ್ಕೊಡ್ತೀವಿ. ಅರ್ಥ ಆಗ್ತಿದೆಯಾ? ಕರೆಂಟ್ ಅಫೇರ್ಸ್ ಮತ್ತೆ ನೀವೇನು ಓದೋ ಅಗತ್ಯ ಇರಲ್ಲ, ಇದು ಓದ್ಕೊಂಡು ಹೋದ್ರೆ ಸಾಕಾಗುತ್ತೆ. ಅದಕ್ಕೋಸ್ಕರನೇ ಪಾರ್ಟ್ ಟು ಅಂತ ಮಾಡಿರೋದು. ಕ್ಲಾರಿಫೈ ಆಯಿತು ಅಂದ್ಕೊತೀನಿ. ಪಾರ್ಟ್ ಟು ಯಾಕೆ ಮಾಡಿದೀವಪ್ಪ ಅಂದರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಕ್ವಶನ್ಸ್ಗಳು ಜಾಸ್ತಿ ತೆಗಿತಾ ಇದ್ದಾರೆ. ಕರೆಂಟ್ ಅಫೇರ್ಸ್ ಬೇಸ್ಡು ಈ ಮಂತದನ್ನು ಕವರ್ ಮಾಡಿ, ಈ ಮಂತದನ್ನು ಕವರ್ ಮಾಡಿ ತದನಂತರದಲ್ಲಿ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅರ್ಥ ಆಗ್ತಿದೆಯಾ? ವೆರಿ ಶಾರ್ಟ್ಲಿ ಅಂದರೆ ಒಂದು ಅಪ್ರಾಕ್ಸಿಮೇಟ್ಲಿ ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ರೇಂಜಲ್ಲಿ ಡಿಸ್ಪ್ಯಾಚ್ ಆಗುತ್ತೆ ಪಾರ್ಟ್ ಟು. ಅದಕ್ಕೆ ಮುಂಚೆ ನಿಮ್ಮ ಕಾನ್ಸ್ಟಿಟ್ಯೂಷನು ಕನ್ನಡ ಡಿಸ್ಪ್ಯಾಚ್ ಆಗಿರುತ್ತೆ. ಯಾವುದಾದ್ರು ಕನ್ನಡ ಕಾನ್ಸ್ಟಿಟ್ಯೂಷನು ಡಿಸ್ಪ್ಯಾಚ್ ಆಗಿರುತ್ತೆ. ಹದಿನೈದನೇ ತಾರೀಕು ಅಷ್ಟರಲ್ಲಿ part two G K dispatch ಆಗುತ್ತೆ. ಜಿ ಕೆ ಪಾರ್ಟ್ ಟು ಯಾವಾಗ ಡಿಸ್ಪ್ಯಾಚ್ ಆಗುತ್ತೆ? ಹದಿನೈದು ತಾರೀಕು. ಅಲ್ಲಿವರೆಗೂ ಕರೆಂಟ್ ಅಫೇರ್ಸ್ನ ಕವರ್ ಮಾಡಿರ್ತೀವಿ.
ಅದಕ್ಕೋಸ್ಕರನೇ ಲಾಸ್ಟ್ ಮೂಮೆಂಟ್ವರೆಗೂ ಇಟ್ಟಿರೋದು, ಅದೇ ಉದ್ದೇಶಕ್ಕೋಸ್ಕರನೇ ಕೊನೆಯ ಮೂಮೆಂಟ್ವರೆಗೂ ನೋಡಿಕೊಂಡು ಅದನ್ನು ಇರೋ ಬರೋದು ಕರೆಂಟ್ ಅಫೇರ್ಸ್ ಎಲ್ಲ ಆ್ಯಡ್ ಮಾಡಿ ಅದನ್ನು ಕಳಿಸ್ಕೊಡ್ತೀವಿ. ಈಗ ಬಂದಿರುತ್ತಲ್ಲ ಅದಕ್ಕಿಂತ ಇನ್ನೂ ಜಾಸ್ತಿ ಇರುತ್ತೆ ಸಿಲೆಬಸ್ಸು, ಇನ್ನೂ ಜಾಸ್ತಿ ಸಿಕ್ಸ್ಟಿ ಪರ್ಸೆಂಟ್ ಸಿಲೆಬಸ್ ಇರುತ್ತೆ. ಅರ್ಥ ಆಗ್ತಿದೆ? ಸ್ಟ್ಯಾಟಿಕ್ ಜಿ ಕೆ ಇನ್ನೂ ಏನೇನು ಉಳಿದಿದೆ ಅಷ್ಟು ಆ್ಯಡ್ ಮಾಡಿರ್ತೀವಿ. ಒಂದು ಕ್ವಶನ್ ಬ್ಯಾಂಕ್ ರೆಡಿ ಮಾಡ್ತಾ ಇದೀವಿ. ಇಂಪಾರ್ಟೆಂಟ್ ಕ್ವಶನ್ಸು ಜಿ ಕೆಗೆ very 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 important most repeated questions, ತುಂಬಾ ರಿಪೀಟೆಡ್ ಟಾಪಿಕ್ಸು ಕ್ವಶನ್ಸು ಯಾವ್ಯಾವ ಇದಾವೆ ಅದೆಲ್ಲ ಸೇರಿ ಒಂದು ಕ್ವಶನ್ ಬ್ಯಾಂಕ್ ರೆಡಿ ಮಾಡ್ತಾ ಇದೀವಿ. ಇದೇ material ಜೊತೆ ಪಾರ್ಟ್ ಟು ಜೊತೆ ಅದು ಸೆಂಡ್ ಆಗುತ್ತೆ, ಪಾರ್ಟ್ ಟೂ ಜೊತೆ ಅದು ಸೆಂಡ್ ಆಗುತ್ತೆ. Question bank question bank part two ಜೊತೆ ಸೆಂಡ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಕ್ವಶನ್ ಬ್ಯಾಂಕು ಪಾರ್ಟ್ ಟು ಜೊತೆ ಸೆಂಡ್ ಆಗುತ್ತೆ. ಸ್ಟ್ಯಾಟಿಕ್ ಜಿ ಕೆ ನೋಟ್ಸ್ ಇರುತ್ತೆ, plus current affairs based notes ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಕ್ಲಾರಿಫೈ ಆಯಿತು ಅನ್ಕೊಂತೀನಿ. Next current affairs based notes ಮಾಡೋದು ಹೆಂಗೆ ಅಂತ ನೋಡೋಣ. ಒಂದು ಎರಡೇ ಎರಡು ನಿಮಿಷ. ಸುಮಾರು ಜನ ಮೆಸೇಜ್ ಮಾಡಿದರೆ ಅದಕ್ಕೋಸ್ಕರ ಎಲ್ಲರಿಗೂ ಅನುಕೂಲ ಆಗಬೇಕು. ಎಲ್ಲರಿಗೂ ಅವ್ರಿಗೂ ನೋಟ್ಸ್ ಮಾಡೋಂಥ ಕೇಪಬಿಲಿಟಿ ಇದ್ದರೆ ಮಾಡ್ಕೊಳ್ಳಿ, ಕೇಪಬಿಲಿಟಿ ಇದ್ದರೆ ಮಾಡ್ಕೊಳ್ಳಿ, ಪಕ್ಕಾ ಇನ್ಫಾರ್ಮೇಷನ್ ಪಕ್ಕ ಗೊತ್ತಿತ್ತು ಅಂದರೆ ಮಾಡ್ಕೊಳ್ಳಿ, ಗೊತ್ತಾಗಲಿಲ್ಲ ಅಂದರೆ ರಿಸ್ಕ್ ತೊಗೊಳಕ್ ಹೋಗ್ಬೇಡಿ, ನೋಟ್ಸ್ ತೊಗೊಂಡು ಓದ್ಕೊಳ್ಳಿ. ಗೊತ್ತಾದರೆ ಮಾತ್ರ ಮಾಡಿರಿ. ಅದನ್ನು ಹೇಳ್ತಾ ಇದ್ದೀನಿ ಯಾವ ಥರ ಮಾಡೋದು ಅಂತ. ಶಾಂಘೈ ಸಹಕಾರ ಸಂಘಟನೆ ಅಂತ ಇದೆ, ಇದು ಕರೆಂಟ್ ಅಫೇರ್ಸ್ನಲ್ಲಿ ಇದೆ. ಯಾಕೆ ಕರೆಂಟ್ ಅಫೇರ್ಸಲ್ಲಿ ಇದೆ? ಎರಡು ಸಾವಿರದ ಇಪ್ಪತ್ತೈದು ಶಾಂಘೈ ಸಹಕಾರ ಸಂಘಟನೆ ಇಪ್ಪತ್ತೈದನೇ ಶೃಂಗಸಭೆ. ಎಷ್ಟನೇ ಶೃಂಗಸಭೆ? ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತೈದನೇ ಶೃಂಗಸಭೆ ಎಲ್ಲಿ ನಡೀತು? ಎಲ್ಲಿ ನಡೀತಪ್ಪ ಅಂದರೆ ಟಿಯಾಂಗ್ಜಿನ್ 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 ಅಂತಕ್ಕಂಥ ನಗರದಲ್ಲಿ ನಡೀತು. ಇದನ್ನ ಚೈನಾ ಎಷ್ಟನೇ ಬಾರಿಗೆ ಆತಿಥ್ಯ ವಹಿಸಿದೆ? ಐದನೇ ಬಾರಿಗೆ ಆತಿಥ್ಯ ವಹಿಸಿದೆ. ಓಕೆನಾ? ಶಾಂಘೈ ಸಹಕಾರ ಸಂಘಟನೆಯಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ? ಹತ್ತು ರಾಷ್ಟ್ರಗಳಿದಾವೆ. ಎಷ್ಟು ರಾಷ್ಟ್ರ ಇದಾವೆ? ಹತ್ತು ರಾಷ್ಟ್ರ ಇದಾವೆ. ಇದು ಯಾವ ಸ್ಥಾಪನೆ ಆಯಿತು? ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಅಧಿಕೃತ ಭಾಷೆಗಳು ಯಾವುವು? ಚೈನೀಸು, ರಷ್ಯನ್ನು. ಯಾವ್ಯಾವ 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 ರಾಷ್ಟ್ರಗಳಿದಾವಪ್ಪ ಅಂದ್ರೆ chair China, Russia, Kazakhstan, Kyrgyzstan, Tajikistan, Uzbekistan, Bharat, Pakistan, Iraq, Iran, I'm sorry Belarus. ಇವಿಷ್ಟು ಇದಾವೆ. ಇದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸು, ಹೆಂಗೆ ಬೇಕಾದ್ರೂ ತೆಗಿಬೋದು. ಇದು K P S C, K A ಎಲ್ಲದಕ್ಕೂ ಸೇರಿ ಮಾಡಿರ್ತಕ್ಕಂಥ ನೋಟ್ಸು, ಎಲ್ಲ ಎಕ್ಸಾಮ್ಗೂ ಯೂಸ್ ಆಗುತ್ತಮ್ಮ. ನೆಕ್ಸ್ಟ್ ಎಸ್ ಸಿ ಒ ಪ್ರಧಾನ ಕಚೇರಿ ಎಲ್ಲಿದೆ? ಬೀಜಿಂಗ್ನಲ್ಲಿದೆ. ಎಲ್ಲಿದೆ? ಬೀಜಿಂಗ್ನಲ್ಲಿದೆ, ಗೊತ್ತಿರ್ಬೇಕು ನಿಮಗೆ. ಇನ್ನು ಟಿಯಾಂಗ್ಜಿಂಗ್ ಎಲ್ಲಿದೆ ಗೊತ್ತಿರಬೇಕು. ಇದೇ ಪ್ಲೇಸಸ್ ಇನ್ ನ್ಯೂಸಲ್ಲಿ ಇದೇ ಇರೋದು ಇವಾಗ. ಪ್ಲೇಸಸ್ ಇನ್ ನ್ಯೂಸಲ್ಲಿ ಇಲ್ಲಿದೆ. ಈ ಪರ್ಟಿಕ್ಯುಲರ್ ನೋಟ್ಸಲ್ಲಿ ಇದೇ ಕರೆಂಟ್ ಅಫೇರ್ಸ್ನಲ್ಲಿ ಇರ್ತಕ್ಕಂಥ ಸ್ಥಳ ಇದು ಸ್ಥಳ. ಹ್ಮ್ ಇದು ಉತ್ತರ ಭಾರತ, ಉತ್ತರ ಚೀನಾದ ಬೋಹಾಯ್ ಸಮುದ್ರ ತೀರದಲ್ಲಿದೆ. ಎಲ್ಲಿದೆ? ಬೋಹಾಯ್ ಅಂತಕ್ಕಂಥ ಸಮುದ್ರ ತೀರದಲ್ಲಿದೆ ಉತ್ತರ ಚೀನಾದು. ಹೈ ನದಿಯು, ಹೈ ಅಂತಕ್ಕಂಥ ನದಿ ಬೀಜಿಂಗ್ ನಗರವನ್ನ ಟಿಯಾಂಗ್ಜಿಂಗ್ ಮತ್ತು ಬೋಹಾಯ್ ಸಮುದ್ರದೊಂದಿಗೆ ಸಂಪರ್ಕಿಸುತ್ತೆ. ಅರ್ಥ ಆಗ್ತಾ ಇದೆಯಾ? ಯಾವ್ದು ಯಾವ್ದು ಕನೆಕ್ಟಿಂಗ್ ಕೇಳ್ತಾ ಇರ್ತಾರೆ ಗೊತ್ತಿರಬೇಕು. ನೆಕ್ಸ್ಟ್ ಎಂ ಎಸ್ ಸ್ವಾಮಿನಾಥನ್ ಅವರ ಜನ್ಮ ಶತಮಾನೋತ್ಸವ ಆಚರಿಸಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಡ್ತಾ ಹೋಗೋಣ. ಭಾರತದ ಗೋಧಿ ತಳಿಯ ಅಧಿಕ ಇಳುವರಿ ಅಭಿವೃದ್ಧಿಪಡಿಸುವಲ್ಲಿ ನೀಡಿದಂಥ ಕೊಡುಗೆಗಾಗಿ ಹಸಿರು ಕ್ರಾಂತಿ ಪಿತಾಮಹ ಅಂತೇಳಿ ಕರೀತಾರೆ ಎಂ ಎಸ್ ಸ್ವಾಮಿನಾಥನ್ ಅವ್ರನ್ನ. ಸ್ವಾಮಿನಾಥ ಸ್ವಾಮಿನಾಥನ್ ಅವ್ರಿಗಿರ್ತಕ್ಕಂಥ ಬಿರುದು ಯಾವ್ದಪ್ಪ ಅಂದ್ರೆ ಹಸಿರು ಕ್ರಾಂತಿ ಪಿತಾಮಹ ಅಂತ. ಗೋಧಿ ತಳಿನ ಇದು ಮಾಡ್ತಾರೆ, ಅದಕ್ಕೋಸ್ಕರ ಹಸಿರು ಕ್ರಾಂತಿ ಎಂಬ ಪದವನ್ನು ನೈನ್ಟೀನ್ ಸಿಕ್ಸ್ಟಿ ಏಟ್ನಲ್ಲಿ ವಿಲಿಯಂ ಗಾಡ್ ವಿಲಿಯಂ ಗಾಡ್ ಅಂತಕ್ಕಂಥವ್ರು ಫಸ್ಟ್ ಟೈಮ್ ಬಳಸ್ತಾರೆ. ನಂತರ ಪ್ರಥಮ ವಿಶ್ವ ಆಹಾರ ಪ್ರಶಸ್ತಿ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಇವರು ವಿಶ್ವ ಸ್ವಾಮಿನಾಥನ್ ಅವ್ರಿಗೆ ನೀಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ನೀಡಲಾಗುತ್ತೆ. ಇನ್ನು ಹಿಂಗೇ ನೋಡ್ತಾ ಹೋದ್ರೆ ಯಾವ್ಯಾವ ಕ್ರಾಂತಿ ಯಾರ್ಯಾರು, ಇದು important, very very important, very very important. ಇದು ಭಾರತ ರತ್ನ ಯಾವಾಗ ಕೊಟ್ಟರು ಅಂತ ತುಂಬಾನೇ ಇಂಪಾರ್ಟೆಂಟ್. ಒಂದೇ ವರ್ಷದಿಂದ ಬಂದಿರೋದು ಇದು. ಇವರು ಎಕ್ಸ್ಪೈರ್ ಬೇರೆ ಆಗಿರೋದ್ರಿಂದ ನೂರಕ್ಕೆ ಸಾವಿರ ಭಾಗ ಇದು ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಅರ್ಥ ಆಗ್ತಿದೆ? ಈ ಥರ ಕ್ವಶನ್ಗಳು ಮಾತ್ರ ಎತ್ಕೋಬೇಕು ಕರೆಂಟ್ ಅಫೇರ್ಸಲ್ಲಿ. ಒಂದು ವರ್ಷದ ಕರೆಂಟ್ ಅಫೇರ್ಸಲ್ಲಿ ಈ ಥರ ಬಂದೇ ಬರ್ತವೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತಕ್ಕಂಥ ಟಾಪಿಕ್ಸ್ನ ಮಾತ್ರ ಚಾಯ್ಸ್ ಮಾಡಿ ಎತ್ಕೊಂಡ್ರೆ ಅದು ಪಕ್ಕಾ ನೋಟ್ಸ್ ಆಗುತ್ತೆ. ಇರೋ ಬರೋದೆಲ್ಲ ಓದ್ತೀನಿ ಅಂದರೆ ಉಪಯೋಗ ಏನೂ ಇಲ್ಲ. ಅರ್ಥ ಆಗ್ತಿದೆ? ಇಂಪಾರ್ಟೆಂಟ್, ಇದು ಬಂದೇ ಬರುತ್ತೆ ತೌಸಂಡ್ ಪರ್ಸೆಂಟ್. ಎಸ್, ಇವೆರಡು ಕ್ವಶನ್ಸ್ ಡೆಫಿನೆಟ್ ಆಗಿರ್ತವೆ, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ. ಅರ್ಥ ಆಗ್ತಿದೆ? ಇದೇ ಥರ ಇದೆ G K material, full entire material ಇದೇ ಥರ ಇದೆ. ಸೊ ನೋಡ್ತಾ ಹೋಗೋಣ. ಇನ್ನು ಕ್ರಾಂತಿಗಳು ಯಾವ್ಯಾವ ಕ್ರಾಂತಿ, ಯಾ ಯಾರ್ಯಾರು ಪಿತಾಮಹರು ಯಾರು ಅಂತ ಹಂಡ್ರೆಡ್ ಪರ್ಸೆಂಟ್ ತೆಗಿತಾ ಇರ್ತಾರೆ. ಸ್ವಾಮಿನಾಥನ್ ಹಸಿರು ಕ್ರಾಂತಿ, ಎಲ್ ಕೆ ಜ ಆರ್ಥಿಕ ಆಡಳಿತ ಸುಧಾರಣೆಗಳು, ವರ್ಗೀಸ್ ಕುರಿಯನ್ ಹಾಲು ಹಾಲಿಗೆ ಸಂಬಂಧಪಟ್ಟಂಥವ್ರು, ವೈಟ್ ರೆವಲ್ಯೂಷನ್ನು, ಮೊರಾರ್ಜಿ ದೇಸಾಯಿ ಬ್ಲ್ಯಾಕ್ಗಳ ಮೇಲೆ ನಿಯಂತ್ರಣ, ಬ್ಯಾಂಕ್ಗಳ ಮೇಲೆ ನಿಯಂತ್ರಣ, ಮೊರಾರ್ಜಿ ದೇಸಾಯಿ ಬ್ಯಾಂಕ್ಗಳ ಮೇಲೆ ನಿಯಂತ್ರಣ. ಇನ್ನು ಸ್ಯಾಮ್ ಪಿತ್ರೋಡ ಹಳದಿ ಕ್ರಾಂತಿ, ಹಿರ ಹೀರ್ಲಾಲ್ ಚೌಧರಿ ನೀಲಿ ನೀಲಿ ಕ್ರಾಂತಿ, ಇನ್ನು ನಿರ್ಪಕ್ ತುತಾಜ್ ಸುವರ್ಣ ಕ್ರಾಂತಿ, ಇಂದಿರಾ ಗಾಂಧಿಯವರು ಬೆಳ್ಳಿ ಕ್ರಾಂತಿಗೆ. ಇವರೆಲ್ಲ ಪಿತಾಮಹರುಗಳು, ಇವರೆಲ್ಲ ಪಿತಾಮಹರುಗಳು ಭಾಳ ಇಂಪಾರ್ಟೆಂಟ್ ಇದು. ಇದ್ರ ಮೇಲೆ ಒಂದು ಕ್ವಶನ್ ಬಂದೇ ಬರೋ ಚಾನ್ಸಸ್ ಇದೆ, ನೈಂಟಿ ನೈನ್ ಪರ್ಸೆಂಟ್ ಬಂದೇ ಬರುತ್ತೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನೋಡ್ತಾ ಹೋಗೋಣ. ಕನ್ನಡ ಕನ್ನಡ ಪೇಪರ್ ಇತ್ತಲ್ಲ, ಆ ಪೇಪರ್ ನೋಡ್ತಾ ಹೋಗೋಣ. ಎಲ್ಲೆಲ್ಲಿಂದ ಬಂದಿದ್ದಾವೆ ಅಂತ ನೋಡ್ತಾ ಹೋಗೋಣ. ಇಲ್ಲಿದೆ ನೋಡ್ರಿ, ಕನ್ನಡ ಇಂಗ್ಲೀಷ್ ನಿಘಂಟು ರಚಿಸಿದವರು ಯಾರಪ್ಪ ಅಂದರೆ ರೆವರೆಂಡ್ ಫರ್ಡಿನಂಡ್ ಕಿಟಲ್ ಅಂತ. ರೆವರೆಂಡ್ ಫರ್ಡಿನಂಡ್ ಕಿಟಲ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಕಂಗ್ಲ ಕನ್ನಡ ಇಂಗ್ಲೀಷ್ ನಿಘಂಟು ರಚನೆ ರಚನೆ grammar of the Kannada language ಲೇಖನ ಪ್ರಕಟ, ಇವೆಲ್ಲನೂ ಇವ್ರ ಸಾಧನೆಗಳು. ಇಲ್ಲೇ ಇದೆ ನೋಡ್ರಿ, ನಿಘಂಟು ರಚನೆ ಬಂತಲ್ಲ ಆನ್ಸರು ಇಲ್ಲೇ ಸಿಗ್ತಲ್ಲ, Ferdinand Kittel, Ferdinand Kittel is the right answer. ಇನ್ನು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಯಾರನ್ನು ನೇಮಿಸಲಾಗಿದೆ ಅಂದರೆ ಇಲ್ಲೇ ನೋಡಿ, ಕರೆಂಟ್ ಅಫೇರ್ಸ್ನಲ್ಲಿ ಇದೆ ಇದು. ಕರೆಂಟ್ ಅಫೇರ್ಸ್ ನೋಟ್ಸ್ ಇದು, ಹ್ಯಾಂಡ್ ರಿಟನ್ ನೋಟ್ಸು ನಿಮ್ಗೆ ಕಳಿಸ್ತಾ ಇದೀವಲ್ಲ ಅದೇ ನೋಟ್ಸು. ಇವರು ಮಹಾರಾಷ್ಟ್ರದವರು, ವಿಭು ಕಬ್ರು ಅಂತ, ವಿಭು ಕಬ್ರು, I am sorry Vibhu Bakhru ಅಂತ, I am sorry miss ಆಯಿತು, ವಿಭು ಬಕ್ರು ಅಂತ ಇವರ ಹೆಸರು. ಇವರು ಕರ್ನಾಟಕ ಹೈಕೋರ್ಟ್ನ ಚೀಫ್ ಆಗಿ ಬಂದಿದ್ದಾರೆ. ನೆಕ್ಸ್ಟ್ ಕೃಷ್ಣರಾಜ ಸಾಗರದಲ್ಲಿ ಕೃಷ್ಣರಾಜ ಸಾಗರದಲ್ಲಿ ಬೃಂದಾವನ ನಿರ್ಮಿಸಬೇಕು ಅಂತೇಳಿ ಮೈಸೂರು ದಿವಾನರು ನಿರ್ಧಾರ ಮಾಡ್ತಾರೆ. ಯಾರಪ್ಪ ಅಂದರೆ ಮಿರ್ಜಾ ಇಸ್ಮಾಯಿಲ್. ಮಿರ್ಜಾ ಇಸ್ಮಾಯಿಲ್ ಅವರ ಸಾಧನೆಗಳಲ್ಲಿ ನೋಡ್ತಾ ಹೋದಾದ್ರೆ ಕೆ ಆರ್ ಎಸ್ ಬೃಂದಾವನದ ಬಳಿ ಹೂದೋಟ ನಿರ್ಮಾಣ ಮಾಡಿದ್ರು. ಇಲ್ಲೇ ಇದೆ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಯಾ? ನೆಕ್ಸ್ಟ್ ನೆಕ್ಸ್ಟ್ ಹೇಳಿ ಹೋಗು ಕಾರಣ ಈ ಕಾದಂಬರಿ ಬರೆದವ್ರು ಯಾರು ಅಂತ ಕೇಳಿದ್ದಾರೆ. ಹೇಳಿ ಹೋಗು ಕಾರಣ ಬರೆದಿರ್ತಕ್ಕಂಥವ್ರು ರವಿ ಬೆಳಗೆರೆ, ರವಿ ಬೆಳಗೆರೆ ಅವರು ಗೊತ್ತಿರಬೇಕು. ಇನ್ನು ಕನ್ನಡ ಕಾದಂಬರಿ ಸಾಮ್ರಾಟ ಅಂತ ಯಾರು ಫೇಮಸ್ ಆಗಿದ್ರಪ್ಪ ಅಂದ್ರೆ ನೋಡಿ ನಮ್ಮ ನೋಟ್ಸಲ್ಲಿ ಇದೆ, ಕನ್ನಡ ಕಾದಂಬರಿ ಸಾರ್ವಭೌಮ ಅನಕೃ, ಅನಕೃರವರು, ಅನಕೃ ಕನ್ನಡ ಸಾರ್ವಭೌಮ, ಕನ್ನಡ ಕನ್ನಡ ಕಾದಂಬರಿ ಸಾರ್ವಭೌಮ ಅಂತೇಳಿ ತುಂಬ ಫೇಮಸ್ ಆಗಿರ್ತಾರೆ. ತುಂಬಾನೇ ಕೃತಿಗಳನ್ನ ಬರೆದಿದ್ದಾರೆ, ತುಂಬ ಫೇಮಸ್ ಕೃತಿಗಳನ್ನ. ನೆಕ್ಸ್ಟ್.
ನೆಕ್ಸ್ಟ್ ಅಪರಾಜಿತೇಶ್ವರ ಶತಕ ಯಾವ್ದಿದು? ಅಪರಾಜಿತೇಶ್ವರ ಶತಕ ಇಲ್ಲಿದೆ ನೋಡ್ರಿ, ಇದೆ ನೋಡ್ರಿ ಅಪರಾಜಿತೇಶ್ವರ ಶತಕ ಯಾರ್ದಿದು? ರತ್ನಾಕರ ವರ್ಣಿದು, ರತ್ನಾಕರ ವರ್ಣಿದು. ಎಲ್ಲ ಫುಲ್ ಫುಲ್ ನೀಟಾಗಿ ನೀಟಾಗಿ ಅಚ್ಚುಕಟ್ಟಾಗಿದೆ, ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ರಗಳೆಯ ಕವಿ ಯಾರು? ರಗಳೆಯ ಕವಿ ಇಲ್ಲೇ ಐತೆ ನೋಡ್ರಿ, ರಗಳೆಯ ಕವಿ, ರಗಳೆ ಕವಿ ಯಾರು? ಹರಿಹರನ ರಗಳೆಗಳು, ಹರಿಹರನ ರಗಳೆಗಳು. ಹರಿಹರ ಏನಕ್ಕೆ ಫೇಮಸ್ಸು? ರಗಳೆಗಳಿಗೆ ಫೇಮಸ್ಸು. ನೆಕ್ಸ್ಟ್ ಯಾರ ಆಳ್ವಿಕೆಯಲ್ಲಿ ಇಟಲಿಯ ನಿಕೊಲೋ ಡಿ ಕೋಂಟಿ ವಿಜಯನಗರಕ್ಕೆ ಭೇಟಿ ನೀಡಿದ್ದಪ್ಪ ಅಂದರೆ ಕೋಡು ನಿದ್ದೆ ಅದೇ ಅದೇ ನೋಡ್ರಿ ಇಲ್ಲೇ ಐತೆ ನೋಡ್ರಿ, Niccolo de Conti, Niccolo de Conti Devarayan period. ಒಂದನೇ ದೇವರ ನಿದ್ದೆ ಅಂದರೆ ಒಂದನೇ ದೇವರಾಯವನು, ಆ ಅಂದರೆ ಎರಡನೇ, ಆ ದೇ ಎರಡನೇ ದೇವರಾಯ, ಇದು ಅಬ್ದುಲ್ ರಜಾಕು ಎರಡನೇ ದೇವರಾಯ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ Niccolo de Conti first. Codings ಇವೆಲ್ಲ ಕೋಡಿಂಗ್ಗಳು ಗೊತ್ತಿರ್ಬೇಕು, ಕೋಡ್ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ಹೇಳ್ಬೋದು. ಒಂದನೇ ದೇವರಾಯನ್ ಪೀರಿಯಡು ಕಾಣಿಸ್ತಾ ಇದೆಯಲ್ಲ, ಒಂದನೇ ದೇವರಾಯನ್ ಪೀರಿಯಡಲ್ಲಿ Niccolo de Conti, Niccolo de Conti ಇಟಲಿಯ ವೆನಿಷಿಯೋ ನಗರದ ನಿಕೊಲೋ ಡಿ ಕೋಂಟಿ ಇವನ ಆಸ್ಥಾನಕ್ಕೆ ಭೇಟಿ ನೀಡುತ್ತಾನೆ, ಭೇಟಿ ನೀಡ್ತಾನೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಪಟ್ಟದಕಲ್ಲು ಮತ್ತು ಐಹೊಳೆಗಳಲ್ಲಿ ಯಾವ ರಾಜವಂಶಸ್ಥರು ದೇವಾಲಯಗಳನ್ನ ನಿರ್ಮಿಸಿದ್ರಪ್ಪ ಅಂದ್ರೆ ಇಲ್ಲೇ ಐತೆ ನೋಡ್ರಿ. ಪಟ್ಟದಕಲ್ಲಲ್ಲಿ ಚಾಲುಕ್ಯ ವಾಸ್ತುಶಿಲ್ಪ, ಚಾಲುಕ್ಯ ವಾಸ್ತುಶಿಲ್ಪದ ತವ್ರ ಮನೆ ಅಂತ ಹೇಳಿ ಕರೀತಾ ಇರ್ತಾರೆ, ಸಿಂಪಲ್ ಆಗಿ ಹೇಳ್ಬೋದು. ಇನ್ನು ಕೊಡಲಿ ಕಾವು ಕುರುಕುಲಕ್ಕೆ ವೃತ್ತಿ ಒಂದು ಸಿಂಪಲ್ ಆಗಿದೆ, ಸಿಂಪಲ್ ಕ್ವಶನ್, ಎಲ್ಲರಿಗೂ ಗೊತ್ತಿರುವಂಥ ಕ್ವಶನ್, ಸಿಂಪಲ್ ಆಗಿದೆ ಇದು. ಇನ್ನು ಇವುಗಳಲ್ಲಿ ಹರಿಸಮಾಸ ಯಾವುದಪ್ಪ ಅಂದ್ರೆ ಇಲ್ಲೇ ಐತೆ ನೋಡ್ರಿ. ಇವೆಲ್ಲ ಹರಿಸಮಾಸಕ್ಕೆ, ಇವೆಲ್ಲ ಹರಿಸಮಾಸಕ್ಕೆ ಎಕ್ಸಾಂಪಲ್ಸು. ಹರಿಸಮನ ಮಂಗಳದ ಪ್ಲಸ್ ಆರತಿ ಮಂಗಳಾರತಿ ಇಲ್ಲೇ ಬಂದೈತೆ ನೋಡ್ರಿ, ಕಾಣಿಸ್ತಾ ಇದೆಯಾ? ಇದೆ, ಬಂದಿದೆ ನೋಡ್ರಿ. ಇನ್ನು ಧಾತುಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ ಇಲ್ಲೇ ಐತೆ ನೋಡ್ರಿ. ಕ್ರಿಯಾಪದದ ಮೂಲ ರೂಪನ ಧಾತು ಅಂತ ಹೇಳಿ ಕರೀತಾರೆ. ಇದು ನೋಟ್ಸ್ ಇಂದ ತೆಗೆದಿರೋದು. ಇವುಗಳಲ್ಲಿ ಸಕರ್ಮಕ ಅಕರ್ಮಕ ಎಂಬ ಎರಡು ಧಾತುಗಳಿವೆ. ಮುಗೀತಲ್ಲ, ಎರಡು ಧಾತುಗಳಿವೆ, ಎರಡು ಆನ್ಸರ್ ಬಂದೈತೆ ನೋಡ್ರಿ. ನೆಕ್ಸ್ಟ್ ವ್ಯಂಜನಗಳಿಗೆ ಸ್ವರಗಳು ಹಾಗೂ ಯೋಗವಾಹಕಗಳು ಸೇರಿ ಉಂಟಾಗುವ ಅಕ್ಷರಗಳಿಗೆ ಏನಂತ ಕರೀತಾರಪ್ಪ ಅಂದ್ರೆ ವ್ಯಂಜನಗಳ ಜೊತೆ ಸ್ವರ ಸ್ವರಗಳು ಸೇರ್ಕೊಂಡ್ರೆ, ಒಂದು ವ್ಯಂಜನಗಳ ಜೊತೆ ಸ್ವರಗಳು ಸೇರ್ಕೊಂಡ್ರೆ ಗುಣಿತಾಕ್ಷರಗಳು ಉಂಟಾಗ್ತವೆ, ಗುಣಿತಾಕ್ಷರಗಳು ಉಂಟಾಗ್ತವೆ. ಇನ್ನು ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳನ್ನೇ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ರೆ ಏನಂತ ಕರೀತಾರಪ್ಪ ಅಂದ್ರೆ ಇಲ್ಲ ಐತೆ ನೋಡ್ರಿ. ಸ್ವತಂತ್ರ ವಾಕ್ಯಗಳು ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ರೆ ಅದನ್ನ ಸಂಯೋಜಿತ ವಾಕ್ಯ ಅಂತ ಹೇಳಿ ಕರೀತಾರೆ. ಏನಂತ ಕರೀತಾರೆ? ಸಂಯೋಜಿತ ವಾಕ್ಯ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಮೋಹನ ಎಂಬ ಪದದಲ್ಲಿ ಮೋ ಎಂಬುದು ಏನಂತ ಸೂಚಿಸುತ್ತೆ? ಸಿಂಪಲ್ ಇಲ್ಲೇ ಇದೆ ನೋಡ್ರಿ, ನೋಟ್ಸ್ ಅಲ್ಲೇ ಇದೆ. ಕೋ ಕಾಣಿಸ್ತಾ ಇದೆಯಾ? ಕೋ ಇದೇ ಜಾಗದಲ್ಲಿ ಮೋ ಇದೆ ಅಷ್ಟೇ, ಕೋ ಬದಲು ಮೋ ಇದೆ. ಕೋ, ಈ ಕೋ, ಇನ್ನೊಂದು ಕೋ, ಗೋ, ಇನ್ನೊಂದು ಗೋ, ಕೆಳಗಡೆ ಬಂದ್ರೆ ತೋ, ಹಂಗೇ ಕೆಳಗಡೆ ಇಳಿಸ್ಕೊಂಬಂದ್ರೆ ತೋ, ತೋ, ನೋ, ಪೋ, ಪೋ, ಭೋ, ಭೋ, ಮೋ ಬರ್ತಾ ಇದೆಯಾ? ಹಂಗೇ ಬಂತು. ಕ ಮಾ ಪ್ಲಸ್ ಓ ಸೇರಿದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಮಾ ಪ್ಲಸ್ ಓ ಸೇರಿದ್ರೆ ಮೋ ಆಗುತ್ತೆ. ಮಾ ಪ್ಲಸ್ ಓ ಸೇರಿದ್ರೆ ಮೋ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಮಾ ಅಂತಕ್ಕಂಥದ್ದು ವ್ಯಂಜನ, ಮಾ ಪ್ಲಸ್ ಓ ಅಂತಕ್ಕಂಥದ್ದು ಸ್ವರ, ಎರಡು ಸೇರಿದ್ರೆ ಗುಣಿತಾಕ್ಷರ ಉಂಟಾಗುತ್ತೆ. ಗುಣಿತಾಕ್ಷರ is the right answer. ಈ ಚಾರ್ಟಲ್ಲೇ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಕಾ ತೆಗೆದ್ಬಿಟ್ಟು ಮೋ ಹಾಕಿದ್ರೆ ಮುಗ್ದೋಯ್ತು ಅಷ್ಟೇ. ಇದೆಯಲ್ಲ, ಈ ಜಾಗಕ್ಕೆ ಮ ಹಾಕಿದ್ರೆ ಮಾ ಪ್ಲಸ್ ಓ ಮೋ ಆಗುತ್ತೆ. ಮೋಹನ ಬಂತಲ್ಲ, ಮೋ. ಈ ಥರ ಕಂಡಿಡ್ಕೋಬೇಕು. This is the techniques. ಅರ್ಥ ಆಗ್ತಿದೆಯಾ? ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಕ್ಕಂಥ ಗಾದೆ ಮಾತು ಏನಕ್ಕೆ ಉದಾಹರಣೆಗೆ ತಗೋಬೇಕಪ್ಪ ಅಂದರೆ, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದನ್ನೊಂದು ಬಿಂಬ ಪ್ರತಿಬಿಂಬದಂತೆ ಒಂದಕ್ಕೊಂದು ಮಿರರ್ ಇದ್ದಂಗೆ ಇರ್ತದೆ. ಅರ್ಥ ಆಗ್ತಾ ಇದೆಯಾ? ಜಸ್ಟ್ ಮಿರರ್ ಇದ್ದಂಗೆ ಇರ್ತದೆ. ಮನೆ ಕಟ್ಟಿ ನೋಡು, ಅದ್ರ ಎಫೆಕ್ಟ್ ಹೆಂಗಿರುತ್ತೆ ನೋಡು. ಮದುವೆ ಮಾಡಿ ನೋಡು, ಅದ್ರ ಎಫೆಕ್ಟ್ ಹೆಂಗಿದೆ. ಅದ್ರ ಎಫೆಕ್ಟ್ ಅಂದರೆ ರಿಲೇಟೆಡ್ ಟು ಮನಿಗೆ, ಮನಿ ಮನಿಗೆ ಹೇಳ್ತಾರೆ ಅಷ್ಟೇ. ಮನೆ ಕಟ್ಟಿದ್ರು ತುಂಬಾನೇ ಎಕಾನಮಿ ಬ್ಯಾಲೆನ್ಸ್ ಅಲ್ಲಾಡಿರುತ್ತೆ, ತುಂಬಾನೇ ಎಕಾನಮಿ ತುಂಬಾನೇ ಖರ್ಚಾಗಿರುತ್ತೆ ಅಂತ ಅದರ ಅರ್ಥ. ಮದುವೆ ಮಾಡಿದ್ರು ಎಕಾನಮಿ ಫುಲ್ಲು ಕೊಲ್ಯಾಪ್ಸ್ ಆಗಿರುತ್ತೆ ಅಂತ ಅದರ ಅರ್ಥ, ಫುಲ್ಲು ಕೊಲ್ಯಾಪ್ಸ್ ಆಗಿರುತ್ತೆ ಅಂತ ಮೀನಿಂಗು. ಇಲ್ಲಿ ನೋಡ್ರಿ, ಇನ್ನು ಎಕ್ಸಾಂಪಲ್ಸು. ಊರು ಉಪಕಾರ ಅರಿಯೋದು, ಎಣ ಶೃಂಗಾರ ಅರಿಯೋದು. ಊರಿಗೆ ಎಷ್ಟೇ ಉಪಕಾರ ಮಾಡಿದ್ರು ಅವ್ರು ನೆನ್ಸ್ಕೊಳ್ಳಲ್ಲ, ಎಣಕ್ಕೆ ಏನೇ ಶೃಂಗಾರ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ ಅಂತ. ಅಟ್ಟದ ಮೇಲೆ ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಇದು ಅದೇ ಥರ ಇದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಬಂದರೆ ಜಗಳ ಆಗೋಕ್ಕೆ ಸಾಧ್ಯನೇ ಇಲ್ಲ. ಊಟ ಬಲ್ಲವನಿಗೆ ಊಟ ಕರೆಕ್ಟಾಗಿ ಮಾಡಿದ್ರೆ ರೋಗ ಬರೋದಿಲ್ಲ. ಅರ್ಥ ಆಗ್ತಿದೆಯಾ? ಇದೇ ಥರ ಇಲ್ಲೇ ಇದು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಇದು ಜಸ್ಟ್ ಮಿರರ್ ಇಮೇಜಸ್ ಥರ ಇದೆ, ಮಿರರ್ ಥರ ಕಾಣಿಸ್ತಾ, ಸಾದ್ ಸಾದೃಷ್ಟ ಬಿಂಬ ಪ್ರತಿಬಿಂಬದಂತೆ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇದನ್ನ ದೃಷ್ಟಾಂತ ಅಲಂಕಾರ ಅಂತೇಳಿ ಕಂಡುಹಿಡಿತಾರೆ, ದೃಷ್ಟಾಂತ ಅಲಂಕಾರ ಅಂತೇಳಿ ಕಂಡುಹಿಡಿತಾರೆ. ಈ ಥರ ಕಣ್ ಕಂಡುಹಿಡಿಯುವ ವಿಧಾನ ಇಲ್ಲಿ ಕಾಣಿಸ್ತಾ ಇದೆ ನೋಟ್ಸಲ್ಲಿ. ಕಂಡುಹಿಡಿಯುವ ವಿಧಾನ ಬರ್ದಿನ, ಈ ಥರ ಕಂಡುಹಿಡಿಯುವ ವಿಧಾನ ಪ್ರತಿಯೊಂದಕ್ಕೂ ಇದೆ, ಪ್ರತಿಯೊಂದಕ್ಕೂ ಇದೆ. ಎಂಟೈರ್ ಕನ್ನಡ ನೋಟ್ಸ್ ಫುಲ್ಲು ಇದೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಕುಂಬಳ ಪದದ ತತ್ಸಮ ಇಲ್ಲೇ ಇದೆ ನೋಡ್ರಿ. ಕುಂಬಳ, ಕುಂಬಳ ಕೂಷ್ಮಾಂಡ, ಇದು ಅಷ್ಟೇ ನೋಟ್ಸಲ್ಲಿ ಇರ್ತಕ್ಕಂಥದ್ದು. ಈ ಥರ ಇರುತ್ತೆ. ಕುಂಬಳ ಅಂದರೆ ಕೂಷ್ಮಾಂಡ. ಇವೆಲ್ಲ ಇಂಪಾರ್ಟೆಂಟ್ ಆಗಿರೋವಷ್ಟೇ ಹಾಕಿರೋದು ನಾವು. ಯಾವ್ಯಾವ ಎಕ್ಸಾಮಿನೇಷನ್ ಬಂದೇ ಬರ್ತವೆ ಅದಷ್ಟೇ. ಈ ಪೇಜ್ ಒಂದು ಕಟ್ ಮಾಡಿ ಹಾಕಿದೀವಿ ಅಷ್ಟೇ. ಇನ್ನು ತುಂಬ ಇದಾವೆ, ಜಾಸ್ತಿ ಇದಾವೆ, ಇಷ್ಟೇ ಇಲ್ಲ, ತುಂಬ ಜಾಸ್ತಿ ಇದಾವೆ. ನೆಕ್ಸ್ಟ್ ಅಂತಃಪುರ ಕಾಣಿಸ್ತಾ ಇದೆಯಾ? ಅಂತಃಪುರ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅಂತ ಎಕ್ಸಾಂಪಲ್ ನೋಡ್ರಿ, ಅಂತಃಕರಣ, ಅಂತಃ ಅಂತ ಕಾಣಿಸ್ತಾ ಇದೆಯಾ? ಅಂತ ಮುಗೀತಲ್ಲ, ಇಲ್ಲೇನೆ ವಿಸರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡು ಚುಕ್ಕಿ ಬಂದಿದಾವ, ಇದ್ರ ಪಕ್ಕದಲ್ಲಿ ಎರಡು ಚುಕ್ಕಿ ಬಂದಿದಾವ, ವಿಸರ್ಗ. ಒಂದು ಚುಕ್ಕಿ ಬಂದ್ರೆ ಅನುಸ್ವಾರ, ಎರಡು ಚುಕ್ಕಿ ಬಂದ್ರೆ ವಿಸರ್ಗ, ವಿಸರ್ಗಕ್ಕೆ ಸಂಬಂಧಪಟ್ಟಿದ್ದು. ಅಂತಃಪುರ ಇದೊಂದು ವಿಸರ್ಗಕ್ಕೆ ಸಂಬಂಧಪಟ್ಟಿದ್ದು. ಅರ್ಥ ಆಗ್ತಾ ಇದೆಯಾ? ಉದಾಹರಣೆ ಸಮೇತ ಕೊಟ್ಟಿದ್ದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಕಂಡುಹಿಡಿಯುವ ವಿಧಾನ ಸೇಮ್ ಸಿಮಿಲರ್ ಉದಾಹರಣೆ ಸಹ ಇದೆ. ಇದು ನೋಟ್ಸಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಮಲಪ್ರಭಾ ಘಟಪ್ರಭಾ ನದಿಗಳು ಯಾವ್ದ್ರ ಸಂಬಂಧಪಟ್ಟಂತ ನದಿಗಳು ಅಂತ ಕೇಳಿದರೆ ಇಲ್ಲೇ ಐತೆ ನೋಡ್ರಿ, ಮಲಪ್ರಭಾ ಮತ್ತು ಘಟಪ್ರಭಾ. ಮಲಪ್ರಭಾ ಅಂಡ್ ಘಟಪ್ರಭಾ ಇಲ್ಲೇ ಇದೆ ನೋಡಿ, ಕೃಷ್ಣಾ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಉಪನದಿಗಳು.
ಇನ್ನು ಮೈಸೂರು ದಸರಾ ಆಚರಣೆ ಪ್ರಾರಂಭಿಸ್ತಾರೆ ಯಾರಪ್ಪ ಅಂದ್ರೆ ಇಲ್ಲೇ ಇದೆ ನೋಡ್ರಿ, ರಾಜ ಒಡೆಯ. ಎಲ್ಲರಿಗೂ ಗೊತ್ತಿರುವಂಥ ವಿಚಾರಣೆ. ಸಾವಿರದ ಆರುನೂರ ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಒಡೆಯರು ಪ್ರಾರಂಭಿಸ್ತಾರೆ. I think ಎಲ್ಲರಿಗೂ ಕ್ಲಾರಿಫೈ ಆಯಿತು ಅಂತ ಅನ್ಕೊಂತೀನಿ. ವಿಡಿಯೋನ ಫುಲ್ ನೋಡಿರ್ತೀರ ಅನ್ಕೊಂತೀನಿ. ಸೊ ಕ್ವಶನ್ಸ್ ನೋಡಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ರೆ ಔಟ್ ಆಫ್ ಔಟ್ ಹೊಡಿಬೋದು. ಈ ಥರ ಮಾಡ್ಕೋಬೇಕು, ಮಾಡ್ಕೊಳ್ಳಿ. ಯಾರೆಲ್ಲ ಬರುತ್ತೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಬಟ್ ಯಾರಿಗಾರು ಬರಲಿಲ್ಲ, ಗೊತ್ತಾಗ್ತಿಲ್ಲ ಅಂದರೆ ಟೈಮ್ ವೇಸ್ಟ್ ಮಾಡಬೇಡಿ. ತಗೊಂಡು ಓದಮ್ಮ, ತಗೊಂಡು ಓದಾಕಿ ಹೆಂಗೋ ಒಟ್ಟಿನಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಫೋಕಸ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಯಾರಿಗಾರು ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ದಯವಿಟ್ಟು ನನ್ನ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು, ಜಸ್ಟ್ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ನಮಸ್ಕಾರಮ್ಮ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.